Doctor B R Ambedkar ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಮುಂಡರಗಿ ಪಟ್ಟಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಲೇಬೇಕೆಂದು ಮುಂಡರಗಿ ತಾಲೂಕಿನ ಪುರಸಭೆಯ ಮುಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಭಿಮಾನಿ ಬಳಗ ಹಾಗೂ ತಾಲೂಕಿನ ದಲಿತ ಪರ, ಕನ್ನಡ ಪರ, ರೈತ ಪರ, ಪ್ರಗತಿಪರ ಸಂಘಟನೆಗಳು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ದಲಿತ ಸಂಘಟನೆಯ ಮುಖಂಡರಾದ ಎಚ್ ಡಿ ಪೂಜಾರ್, ಸುಮಾರು 20 ವರ್ಷಗಳಿಂದ ಮುಂಡರಗಿ ತಾಲೂಕಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕೆಂದು ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಿದರು. ಇದುವರೆಗೂ ಅಂತಹ ಮಹಾನ್ ಚೇತನಕ್ಕೆ ಗೌರವ ಸಲ್ಲಿಸುವ ಕೆಲಸವಾಗುತ್ತಿಲ್ಲ. ಮೂರ್ತಿ ಪ್ರತಿಷ್ಠಾಪನೆ ಮಾಡದೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬೇಜವಾಬ್ದಾರಿತನ ಮಾಡುತ್ತಿದ್ದಾರೆ ಎಂದರು.
ನಿಮ್ಗೆ ಎಚ್ಚರಿಸ್ತಾ ಇದ್ದೇವೆ ಅಧಿಕಾರಿಗಳೇ, ನೀವು ಕೇವಲ ನೌಕರಿ ಮಾಡಕ್ ಬಂದಿರೋ ಅಥವಾ ಒಂದು ಸಂವಿಧಾನ ಶಿಲ್ಪಿಯವರ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಬಂದಿದ್ದೀರೋ? ಇದು ನೀವು ಇದರಲ್ಲಿ ಕೈಗೂಡಿಸಿ ಮಾಡಿದ್ರೆ ನಿಮ್ಮ ಹೆಸರು ಈ ತಾಲೂಕಿಗೆ ಶೋಭೆ ತರುವಂತ ಕೆಲಸ ಆಗುತ್ತೆ. ಈ ಮೂಲಕ ನಾವು ಹೇಳ್ತೀವಿ, ಒಂದು ನಮ್ಮ ಅಂಬೇಡ್ಕರ್ ಮೂರ್ತಿನ ಬೇರೆ ಜಿಲ್ಲಾ ಮಟ್ಟದಲ್ಲಿ ಅಲ್ಲ, ತಾಲೂಕು ಮಟ್ಟದಲ್ಲಿ ಇಲ್ಲ ಅಂದ್ರೆ ಇದು ನಾಚಿಕೆ ಆಗುವ ಸಂಗತಿ. ಇದು ಕೇವಲ ಜಾತಿ ಜನಾಂಗಕ್ಕೆ ಸೀಮಿತವಲ್ಲ, ಇದು ಎಲ್ಲರಿಗೂ ಬೇಕಾದಂತ ಮೂರ್ತಿ. ಇದು ಸಂವಿಧಾನ ನಾವು ಪಡ್ತಕ್ಕಂತ ದಿನನಿತ್ಯ ನಾವು ಯಾವ ರೀತಿ ಗಾಳಿ, ಬೆಳಕು, ನೀರು, ಬೆಂಕಿ ಉಸಿರಾಡ್ತೀವೋ ಅದೇ ರೀತಿ ಪ್ರತಿ ಸೆಕೆಂಡ್ಗೂ ನಿಮಿಷಕ್ಕೂ ಕೂಡ ಡಾಕ್ಟರ್ ಬಿ ಒಂದು ನಾವು ಜೀವಂತವಾಗಿ ಉಸಿರಾಡ್ತೀವಿ ಅಂದ್ರೆ ಅದು ಸಲ್ತಕ್ಕಂತ ಪ್ರೀತಿ, ವಿಶ್ವಾಸ, ಅದು ಹೆಗ್ಗಳಿಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಲ್ತೈತಿ. ಇದು ನಿಮಗೂ ಗೊತ್ತಿದೆ, ಇದು ನಾವು ಒತ್ತಿ ಒತ್ತಿ ಹೇಳುವ ಅವಶ್ಯಕತೆನೇ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು
ಇನ್ನು ಸಂವಿಧಾನವನ್ನ ನೀಡಿರುವಂತಹ ಅಂಬೇಡ್ಕರ್ ಅವರು ಯಾವುದೇ ಒಂದು ಜಾತಿ ಜನಾಂಗಕ್ಕೆ ಸೀಮಿತವಾಗದೆ ಎಲ್ಲಾ ಜನಾಂಗದ ಸಮುದಾಯದವರಿಗೆ ಸಂವಿಧಾನ ನೀಡಿದ್ದಾರೆ. ಹೀಗಾಗಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲೇಬೇಕು, ಅಲ್ಲಿಯವರೆಗೂ ಪ್ರತಿಭಟನೆ ಮುಂದುವರಿಸುತ್ತೇವೆ ಎಂದು ಆಗ್ರಹಿಸಿದ್ದಾರೆ. ರಂಗನಾಥ ಕಂದಗಲ್, E Samaya Kannada News, Gadag.
ಕಾರ್ಯಕ್ರಮ ಕೊಡಬೇಕಾದ್ರೆ ತಾಲೂಕಿಗೊಂದು ಇಂಥ ಭವನಗಳ ಅವಶ್ಯಕತೆ ಇದೆ, ವಿಳಂಬ ಮಾಡಬೇಡ್ರಿ ಅಂತೇಳಿ ಮತ್ತೆ ಅವರು ಒತ್ತಡ ತಂದ್ರು. ತದನಂತರ ಮತ್ತೆ ಅವರು ಇಲ್ಲಿ ಚಲವಾದಿ ಮಹಾಸಭಾ ಅಂತೇಳಿ ಒಂದು ಕಾರ್ಯಕ್ರಮಕ್ಕೆ ಗದಗಿಗೆ, ಆ ಸಂದರ್ಭದಲ್ಲಿ ನಮ್ಮ ಅಡಿಯಪ್ಪ ಚಲವಾದಿ, ಆರ್ ಎಲ್ ಬದಾಮಿ ಗುರುಗಳು ಮತ್ತು ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ವಿ. ಆವಾಗಲೂ ಕೂಡ ನಾನು.